ನಮಸ್ಕಾರ ಬಂಧುಗಳೇ, ನಾನು ಜಂಬುದೀಪ ಸಿದ್ದರಾಜು. ಇವತ್ತು ಏನೋ ಇಡೀ ದೇಶದಲ್ಲಿ ವಿಜಯೋತ್ಸವನ ಆಚರಿಸ್ತಾ ಇದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ, ಸುಮಾರು ಇನ್ನೂರು ಏಳು ವರ್ಷಗಳ ಹಿಂದೆ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಮ್ಮ ಐನೂರು ಜನ ಧೈರ್ಯಶಾಲಿ ಮಹಾರ್ ಯೋಧರು ಇಪ್ಪತ್ತೆಂಟು ಸಾವಿರ ಜನರ ಏನು ಪೇಶ್ವೆ ಬಾಜಿರಾಯ ಎರಡರ ಸೈನ್ಯ ವಿರುದ್ಧ ಹೋರಾಟ ಮಾಡಿ ಅವರೆಲ್ಲ ಓಡಿಸಿ ಗೆದ್ದಿದ್ರು. ಆ ಪ್ರಯುಕ್ತ ನಾವು ಇಡೀ ದೇಶದಲ್ಲಿ ಒಂದು ವಿಜಯೋತ್ಸವನ ಆಚರಿಸ್ತಾ ಇದ್ದೀವಿ ಬಂಧುಗಳೇ. ಸೊ ಇದಕ್ಕಾಗಿ ನಾವೆಲ್ಲರೂ ಇವತ್ತು ನಮ್ಮ ಸೋದರ ಗೋವಿಂದವರ ನೇತೃತ್ವದಲ್ಲಿ ಈ ಕಮಲನಗರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಆದಿವಾಸಿ ಸಂಘ ಮತ್ತು ಈ ರಾಜ್ಯದ ಬೇರೆ ಬೇರೆ ಪ್ರದೇಶದಿಂದ ಬಂದಿರುವಂತಹ ಎಲ್ಲ ದಲಿತ ಬಂಧುಗಳು, ಮುಖಂಡರು, ವಿದ್ಯಾವಂತರೆಲ್ಲ ಆಗಮಿಸಿದ್ದಾರೆ. ಈ ಒಂದು ಕಾರ್ಯ ಕಾರ್ಯಕ್ರಮ ನಾವು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀವಿ.
ನಾವು ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಈ ದೇಶದ ಶೋಷಿತರು ಮತ್ತು ಮೇಲ್ವರ್ಗದ ಜನರ ಈ ಡಿಸ್ಕ್ರಿಮಿನೇಷನ್, ವ್ಯತ್ಯಾಸಗಳ ವಿರುದ್ಧ ಏನು ಅಸಮಾನತೆ ಇತ್ತು, ಅಸಮಾನತೆಯನ್ನ ವಿರೋಧಿಸುವುದ ಒಂದು ಗುಂಪು, ಅಸಮಾನತೆಯನ್ನು ಮುಂದುವರಿಸಬೇಕು ಅನ್ನೋದು ಒಂದು ಗುಂಪು, ಅದರ ವಿರುದ್ಧ ಹೋರಾಟ ಮಾಡಿದ್ದೇ ಈ ಭೀಮಾ ಕೋರೆಗಾಂವ್ ಯುದ್ಧ. ಆ ಕಾರಣದಿಂದ ನಾವು ಅಂಬೇಡ್ಕರ್ ಅವರು ಎರಡ್ ಸಾವಿರದ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಲಂಡನ್ನಲ್ಲಿ ಏನ್ ಬ್ರಿಟಿಷ್ ಲೈಬ್ರರಿನಲ್ಲಿ ಓದುವಾಗ ಅಲೆಕ್ಸಾಂಡರ್ ಅಲೆಕ್ಸಾಂಡರ್ ಆ ಆಲ್ಬರ್ಟ್ ಅಂತೇಳಿ ಒಬ್ರು ಇತಿಹಾಸ ತಜ್ಞರು, ಹೊರದೇಶದ ಇತಿಹಾಸ ತಜ್ಞರು ಈ ಮಾತ್ಕಾರಿ ಇದು ಹಿಂದೆ ನಡೆದಂತ ಘಟನೆಯನ್ನ ಮುಚ್ಚಿಟ್ಟಂತ ಇತಿಹಾಸವನ್ನ ಹೊರತೆಗೆದು ಅವರ ದಾಖಲೆಗಳಲ್ಲಿ ಮಂಡಿಸಿದ್ರು. ಅದನ್ನ ಬ್ರಿಟಿಷ್ ಲೈಬ್ರರಿನಲ್ಲಿ ಕಂಡಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಣೆ ಭೂಮೇತಿ ಭೂಮಿ ಭೀಮಾ ತೀರದಲ್ಲಿ ಹುಡುಕಿ ಅದನ್ನ ಬಯಲುಗೊಳಿಸಿ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ರು. ಆ ಪ್ರಪಂಚಕ್ಕೆ ತೋರಿಸ್ಕೊಟ್ಟ ಮೊದಲನೇ ದಿನದ ಸಂಕೇತಿಕವಾಗಿ ನಾವು ಇದು ಕಾರಣ ಏನು ಅಂತಂದ್ರೆ, ಪೇಶ್ವೆ ಬಾಜಿರಾಯನ ವಿರುದ್ಧ ಮಹಾ ಸೈನಿಕರು ಯುದ್ಧ ಮಾಡಿ ಅವ್ರನ್ನೆಲ್ಲ ಸದೆ ಬಡಿದ ಮೇಲೆ ಅವರು ಸಮಾನತೆಗಾಗಿ ನಮ್ಗೆ ಬ್ರಿಟಿಷರು ಕೇಳ್ತಾರೆ, ನಿಮ್ಮನ್ನ ಏನ್ ಮಾಡ್ಬೇಕು, ನಿಮ್ಗೆ ಏನ್ ಬಹುಮಾನ ಕೊಡ್ಬೇಕು ಅಂತ. ನಮ್ಗೆ ಯಾವ ಬಹುಮಾನವೂ ಬೇಕಾಗಿಲ್ಲ, ನಾನು ಈ ದೇಶಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದೀವಿ, ನಮ್ಗೆ ವಿದ್ಯೆಯನ್ನ ಕೊಡ್ಬೇಕು, ಶಾಲೆಗಳನ್ನ ಪ್ರಾರಂಭ ಮಾಡಿ ಅಂತ ಹೇಳಿ ಅವರು ಬ್ರಿಟಿಷ್ ಆ, ಅಧಿಕಾರವನ್ನ ಕೇಳ್ಕೊತಾರೆ. ಬ್ರಿಟಿಷ್ ಅಧಿಕಾರವನ್ನ ಕೇಳ್ಕೊಂಡಾಗ ಅವರು ಶಾಲೆಗಳನ್ನ ಪ್ರಾರಂಭ ಮಾಡ್ತಾರೆ. ಈ ಕೆ- ತಳ ಸಮುದಾಯಗಳಿಗೆ ಶಾಲೆಗಳನ್ನ ಪ್ರಾರಂಭ ಮಾಡ್ತಾರೆ. ಇದು ವಿಜಯೋತ್ಸವ ಆಗಿ ಇಲ್ಲಿವರೆಗೂ ಬಂದಿದೆ. ದಯಮಾಡಿ ಎಲ್ಲಾ ಪೀಳಿಗೆ, ಮುಂದಿನ ಪೀಳಿಗೆಯವರು ಕೂಡ ಈ ವಿಜಯೋತ್ಸವವನ್ನು ವಿಜಯೋತ್ಸವವನ್ನ ವಿಜೃಂಭಣೆಯಿಂದ ಮಾಡ್ತಾ ಪ್ರಬುದ್ಧ ಭಾರತವನ್ನ ಕಟ್ಟಲಿಕ್ಕೆ ಪ್ರಬುದ್ಧತೆಯನ್ನ ನೀವು ಮೊತ್ತ ಮೊದಲನೇದಾಗಿ ಬೆಳೆಸ್ಕೋಬೇಕಂತ ಹೇಳಿ ಎಲ್ಲರಿಗೂ ಒಂದ್ಸಿ ಭೀಮವಂದನೆಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಆ, ಜೈ ಭೀಮ್.
ಈ ಒಂದು ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಕಮಲಾನಗರದ ವಿಜಯ ಕೋರೆಗಾಂವ್ ವಿಜಯೋತ್ಸವ ಸಮಿತಿಯವರು ನಮ್ಮ ಆ, ಆ, ಗೋವಿಂದರಾಜ್ ಸರ್, ಸಿದ್ದರಾಜ್ ಸರ್, ಆ, ರಾಜು ಅವರು ಎಲ್ಲರಿಗೂ ಸೇರಿ ಮಾಡಿದ್ರಿ. ನಿಮ್ಗೆಲ್ಲರಿಗೂ ಅಭಿನಂದನೆಗಳು ಸಲ್ಲುತ್ತವೆ. ಯಾಕೆಂದ್ರೆ ಇದು ಬ- ಏನು ವಿಚಾರ ಆಗ್ಬೇಕಂದ್ರೆ, ಇದು ಕೋರೆಗಾಂವ್ ವಿಜಯೋತ್ಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾಗ ಪ್ರತಿ ವರ್ಷ ಅವರು ಕೋರೆಗಾಂವ ವಿಜಯೋತ್ಸವ ಅಲ್ಲಿ ಸ್ತಂಭಕ್ಕೆ ಹೋಗಿ ಏನ್ ಮಾಡ್ತಿದ್ರು, ನಮ್ಮನ್ನ ಸಲ್ಲಿಸ್ತಿದ್ರು. ಯಾಕಂದ್ರೆ ಇದು ನಮ್ಮ ಮಹರ ಜನಗಳು ಗೆದ್ದಂತ. ಅದಕ್ಕೆ ಅವ್ರು ಏನ್ ಹೇಳ್ತಿದ್ರು, ಮಹರ ವಿಜಯೋತ್ಸವ ಅಂತ, ಅಸ್ಮಿತೆ ಅಂತ ಕರಿತಿದ್ರು ಇದನ್ನ, ಮಹರ್ ಜನಾಂಗದ ವಿಜಯ ಅಸ್ಮಿತೆ. ಇದು ಉದ್ದೇಶ ಏನಿದೆ ಅಂದ್ರೆ, ಅಸಮಾನತೆಗಳು ಏನಾದ್ರೂ ಮತ್ತೆ ಶುರು ಆದರೆ, ಏನ್ ಅಸಮಾನತೆಗಳು ಏನಾದ್ರೂ ನಮ್ಮನ್ನ ನಾವು ಸಮಾನವಾಗಿ ಹೋಗೋಣ ಅಂತೇಳಿ ಅಂಬೇಡ್ಕರ್ ವಾದಿಗಳು ಹೇಳ್ತಾ ಇರೋದು. ಅಸಮಾನತೆ ಸಮಾನತಾವಾದ ಬಂದ್ರೆ ಅಂತವ್ರು ಮತ್ತೇನಾದ್ರು ಪೇಶೆ ಅಂತಾರ ಬಂದ್ರೆ ಮತ್ತೆ ಕೋರೆಗಾಂವ್ ಯುದ್ಧಗಳು ನಡೆಯುತ್ತವೆ. ಹಾಗಾಗಿ ನಾವೇನಂದ್ರೆ ಬುದ್ಧ ಬಸವ ಅಂಬೇಡ್ಕರ್ ವಾದಿಯಾಗಿ ನಾವೆಲ್ಲರೂ ಇಲ್ಲಿ ಹೋಗ್ತಾ ಇರೋದು ನಮ್ಮ ಈ ಉದ್ದೇಶ ಅದೇ, ಎಲ್ಲರೂ ಸಮಾನವಾಗಿ ತಗೊಂಡು ಹೋಗ್ತಾ ಇರೋದು. ನಮ್ಮ ಸ್ನೇಹಿತರು ಮಾಡಿದಂಗೆ ಈ ದೇಶದ ತ- ರಾಜ್ಯದ ತುಂಬೆಲ್ಲ ಈ ಕೋರೆಗಾಂವ್ ವಿಜಯೋತ್ಸವ ಏನಪ್ಪಾ ಅಂದ್ರೆ ನಡಿಬೇಕಾಗಿದೆ. ನಮ್ಮ ಮುಂದಿನ ಪೀಳಿಗೆಗೆ ಇದು ಅರ್ಥ ಆಗ್ಬೇಕಾಗಿದೆ ಅನ್ನೋ ಮಾತನ್ನ ನಾನು ಮಾರ್ಗದರ್ಶನ ಆಗ್ಬೇಕು. ಇದು ಇದು ಇದನ್ನ ನಾವು ಸಂಪೂರ್ಣ ಇತಿಹಾಸ ತಿಳ್ಕೊಬೇಕಾಗ್ತೈತಿ, ಅಳವ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಂಬೇಡ್ಕರ್ ಸಾಹೇಬ್ರು ಏನಾಗಿದ್ರು ಅಂದ್ರೆ ಸೂಜಿಯಂತೆ, ಸೂಜಿ ಏನು ಅಡ್ಡ ಕತ್ತಿ ಆಗಿರಲಿಲ್ಲ. ಸೂಜಿ ಏನ್ ಮಾಡ್ತೈತೆ ಅಂದ್ರೆ ಎಲ್ಲವನ್ನ ಜೋಡಿಸುವಂತದ್ದು. ಇಡೀ ಭಾರತವನ್ನ ಸಂವಿಧಾನ ಅನ್ನುವ ಒಂದು ಬ- ಗ್ರಂಥದ ಮೂಲಕ ಅಂಬೇಡ್ಕರ್ ಸಾಹೇಬ್ರು ಎಲ್ಲರನ್ನು ಜೋಡಿಸುವಂತ ಪ್ರಯತ್ನ ಮಾಡಿದ್ದಾರೆ ಆತ್ಮೀಯರೇ. ಹಾಗಾಗಿ ನಾವೆಲ್ಲರೂ ಭಾರತೀಯರಾಗೋಣ. ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ ಎಲ್ಲವನ್ನು ತೊರೆಯೋಣ ಅಂತ ಅನ್ನೋ ಮಾತನ್ನು ಹೇಳ್ತಾ.
ಏನು ಭೀಮ ಕೋರೆಗಾಂವ್ ವಿಷಯದಲ್ಲಿ ಇವತ್ತು ಕಮಲಾನಗರದಲ್ಲಿರ್ತಕ್ಕಂಥ ನನ್ನ ಸ್ನೇಹಿತರಾದಂತ ಛಲವಾದಿ ಮತ್ತು ಆದಿಜಾಂಬವ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಮ್ಮ ಗೋವಿಂದರಾಜು ಅವರು ಇವತ್ತು ಬಹಳ ವಿಭಿನ್ನವಾದಂತ ಮತ್ತು ಎಲ್ಲ ಜನ ಇವತ್ತು ಇಲ್ಲಿ ನೆನೆಸ್ಕೊಳ್ಳೋ ಅಂತ ಒಂದು ಕಾರ್ಯಕ್ರಮನ ಮಾಡಿದ್ದಾರೆ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ತಿಳಿಸ್ತಾ.
ಎಲ್ಲ ಗಣ್ಯಾತಿ ಗಣ್ಯಾತಿ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.